ಜನವರಿ 22ರಂದು ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದ ಉದ್ಘಾಟನಾ ಕಾರ್ಯಕ್ರಮದ ಸಂದರ್ಭದಲ್ಲಿ ಪ್ರಾಣ ಪ್ರತಿಷ್ಠಾಪನೆಯನ್ನ ಲೈವ್ ಟೆಲಿಕಾಸ್ಟ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮನವಿ ಮಾಡಿಕೊಳ್ಳಲಾಗಿದೆ. ಮಾಲ್ ಆಫ್ ಏಷ್ಯಾದಲ್ಲಿ LED ಕಾರ್ಯಕ್ರಮವನ್ನು ಪ್ರದರ್ಶಿಸುವುದಕ್ಕೆ ಮನವಿಯನ್ನು ಮಾಡಿಕೊಳ್ಳಲಾಗಿದೆ. ಪ್ರತಿಷ್ಠಾಪನೆ ವಿಧಿವಿಧಾನಗಳೇನಿರ್ತವೆ ಅದೆಲ್ಲವನ್ನ ಪ್ರದರ್ಶಿಸುವಂತೆ ಹಿಂದೂ ಪರ ಸಂಘಟನೆ ಮನವಿಯನ್ನು ಮಾಡಿಕೊಂಡಿದೆ. ಆಡಳಿತ ಮಂಡಳಿಗೆ ಮನವಿಯನ್ನ ಹಿಂದೂ ಕಾರ್ಯಕರ್ತರು ಸಲ್ಲಿಸಿದ್ದಾರೆ. ನಾಮಫಲಕ ವಿಚಾರದಲ್ಲಿ ಕನ್ನಡಿಗರ ಕೆಂಗಣ್ಣಿಗೆ ಗುರಿಯಾಗಿದ್ದಂತಹ ಮಾಲ್ ಇದು. ಈಗ ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆಯ ವಿಧಿವಿಧಾನಗಳನ್ನು LED ಸ್ಕ್ರೀನ್ನ ಮೂಲಕ ಆ ಭಾಗದಲ್ಲಿ ಬರುವಂತಹ, ಮಾಲ್ಗೆ ಬರುವಂತಹ ಜನಸಾಮಾನ್ಯರಿಗೆ ತಲುಪಿಸುವ ಒಂದು ಪ್ರಯತ್ನಕ್ಕೆ ಈಗ ಮಾಲ್ ಆಫ್ ಏಷ್ಯಾ ಮುಂದಾಗಿರುವಂಥದ್ದು. ಈಗಾಗಲೇ ಮನವಿಯನ್ನು ಮಾಡಿಕೊಂಡಿದ್ದಾರೆ. ನೋಡಬೇಕು ಯಾವ ರೀತಿಯ ಒಂದು ಬೆಳವಣಿಗೆಗಳಾಗುತ್ತೆ ಅಂತ ಹೇಳಿ. ರಾಮಲಲ್ಲಾ ಪ್ರತಿಷ್ಠಾಪನಾ ದಿನ ಲೈವ್ ಟೆಲಿಕಾಸ್ಟ್ಗೆ ಮನವಿಯನ್ನು ಮಾಡಿಕೊಳ್ಳಲಾಗಿದೆ.
ಸ್ನೇಹಿತರೆ ನಮಸ್ತೆ. ಇವತ್ತು ಹಿಂದೂ ಸಂಘಟನೆಗಳ ಒಕ್ಕೂಟ ಬೆಂಗಳೂರು ಉತ್ತರ ವಲಯದಿಂದ ಎಲ್ಲ ಹಿಂದೂ ಸಂಘಟನೆಗಳ ಒಕ್ಕೂಟದಿಂದ ಇವತ್ತು Mall of Asia, Phoenix Mall of Asia ಏನಿದೆ ಇಲ್ಲಿಗೆ ಬಂದು ನಾವು ಈ ಹಿಂದೆ ಕೂಡ ಅನೇಕ ಬಾರಿ ಹೇಳಿದಂತೆ ಮತ್ತೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಇಲ್ಲಿ ಯಾವ ರೀತಿಯಲ್ಲಿ ಕ್ರಿಸ್ಮಸ್ ಅನ್ನ ಬಹಳ ವಿಜೃಂಭಣೆಯಿಂದ ಅದನ್ನ ಆಚರಿಸಿದ್ರು. ಬಂದಂತಹ ಎಲ್ಲ ಮಾಲ್ನ ಎಲ್ಲ ಪ್ರವೇಶಕ್ಕೆ ಬಂದಂತ ಸಾರ್ವಜನಿಕರಿಗೆ ಮಾಲ್ನಲ್ಲಿ ಹೇಗೆ ಕ್ರಿಸ್ಮಸ್ನ ಪ್ರಮೋಟ್ ಮಾಡೋದ ರೀತಿಯಲ್ಲಿ ಕಾಣ್ತಿತ್ತು, ಅದೇ ರೀತಿಯಲ್ಲಿ ಶ್ರೀರಾಮನ ರಾಮ ಮಂದಿರ ಮತ್ತೆ ಮರಳಿ ಅಯೋಧ್ಯೆಯಲ್ಲಿ ಏನು 2024 ಜನವರಿ 22ನೇ ತಾರೀಕು ರಾಮ ಮಂದಿರ ಉದ್ಘಾಟನೆ ಆಗ್ತಿದೆ. ಅಲ್ಲಿ ಪ್ರಧಾನಿ ಮೋದಿಯವರ ಅಮೃತ ಹಸ್ತದಿಂದ ಶ್ರೀ ರಾಮಲಲ್ಲನ ವಿಗ್ರಹ ಪ್ರತಿಷ್ಠಾಪನೆ, ಪ್ರಾಣ ಪ್ರತಿಷ್ಠಾಪನೆ ಆಗ್ತಿದೆ. ಆ ದಿನದಂದು
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.